ನಮಸ್ಕಾರ ಪ್ರೇಕ್ಷಕರೇ, ಟಿ ನೈನ್ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಒಂದು ಸಾವಿರ ದಿನಗಳ ಆಡಳಿತವನ್ನು ಯಶಸ್ವಿಯಾಗಿ ಪೂರೈಸಿದ ಹಿನ್ನೆಲೆಯಲ್ಲಿ ಹಾಗೂ ಭೂ ಗ್ಯಾರಂಟಿ ಸಾಧನಾ ಸಮಾವೇಶ ಸಮಾರಂಭವನ್ನು ಹಾವೇರಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡ ಪ್ರಯುಕ್ತ ಹುಬ್ಬಳ್ಳಿ ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಅಭ್ಯರ್ಥಿ ಶ್ರೀ ದೀಪಕ್ ಚಿಂಚೂರಿ ಅವರ ನೇತೃತ್ವದಲ್ಲಿ ಎರಡು ನೂರು ವಾಹನಗಳನ್ನು ರವಾನೆ ಮಾಡಲಾಯಿತು.
ಇವತ್ತು ನಮ್ಮ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ, ಅನ್ನದಾನೆಯ ಸರ್ಕಾರ ಒಂದು ಸಾವಿರ ದಿನ ಪೂರ್ಣ ಆಗಿದೆ. ಅದರ ಸಮಾವೇಶಕ್ಕೆ, ಹಾವೇರಿಯಲ್ಲಿ ನಡೆಯುತ್ತಿರುವ ಸಮಾವೇಶಕ್ಕೆ ಧಾರವಾಡ ಎಪ್ಪತ್ನಾಲ್ಕನೇ ಕ್ಷೇತ್ರದಿಂದ ನಾವು ಲಿಮಿಟೆಡ್ ಕಾರ್ಯಕರ್ತರು, ವರ್ಕರ್ಸ್ ಕರೆದ್ರೆ ನಮ್ಮ ಕನಿಷ್ಠ ಒಂದು ಮೂರು ಸಾವಿರ ಜನ ವರ್ಕರ್ಸ್ ತಾವಾಗಲೇ ಬಂದು ಗಾಡಿ ಒಯ್ದಾರೆ. ಅವರು ಅವ್ರ ಸ್ಫೂರ್ತಿ ನೋಡಿದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಕೊಟ್ಟಂತ ಗ್ಯಾರಂಟಿಗಳು ಎಲ್ಲ ಸಕ್ಸಸ್ಫುಲ್ ಆಗ್ಯಾವ ಅನ್ನೋದಕ್ಕೆ ಇವತ್ತು ನಿಮ್ಮ ಎದುರಿಗೆನೆ ಉದಾಹರಣೆ. ಎಲ್ಲ ಗಾಡಿ ಬೆಳಿಗ್ಗೆನ ಹೋಗ್ಯಾವೆಲ್ಲ. ಈಗ ನಾವು ಹೋಗ್ತೇವೆ. ಈಗ ಸಿದ್ದರಾಮಯ್ಯ ಸರ್ಕಾರ ಸಾವಿರಾರು ದಿನಗಳೇ ಇರಲಿ. ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇನ್ನೂ ಅವ್ರು ಇರುವವರೆಗೆ ನಮ್ಮ ಸಿದ್ದರಾಮಯ್ಯ ಅವರು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನಮ್ಮ ಬಡ ಜನತೆ ಸೇವೆ ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿ, ಗ್ಯಾರಂಟಿ ಸ್ಕೀಮ್ ಮಹಿಳೆಯರಂತರೂ ಸಿದ್ದರಾಮಯ್ಯ ಅವರು ಅಕ್ಕ ನಮ್ಮ ನಾಯಕರು ನಮ್ಗೆ ಅನ್ನ ಹಾಕ್ಯಾರ ಅಂತೇಳಿ ಎಲ್ಲರೂ ಸ್ವಯಂ ಸ್ಫೂರ್ತಿಲಿಂದ ಬಂದಾರ. ನೀವು ನೋಡ್ರಿ. ಅದಕ್ಕ ಇವತ್ತು ನಮಗ್ ಬಹಳ ಖುಷಿ. ಸಾವಿರ ದಿನ ಆಗೈತಿ ಸಿದ್ದರಾಮಯ್ಯ ಸರ್ಕಾರದ್ದು. ಸಾವಿರ ದಿನಾನು ಪ್ರತಿದಿನ ಬಡವರಿಗಾಗಿ ಮೀಸಲಿಟ್ಟೈತಿ. ಬರೋ ದಿನಾನು ಬಡವರಿಗಾಗಿ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಸರ್ಕಾರದಿಂದ ಏನ್ ಆಗ್ತೈತಿ ಅದು ಮಾಡ್ತಾರ. ಇದರ ನೇತೃತ್ವವನ್ನ ಸಿದ್ದರಾಮಯ್ಯ ಬಹಳ ಚೆನ್ನಾಗಿ ನಡೆಸ್ಯಾರ. ನಮ್ಮ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತ ಇವರೆಲ್ಲರೂ ನೇತೃತ್ವದೊಳಗೆ ಈ ಸರ್ಕಾರ ನಡೆದೈತಿ. ಖರ್ಗೆ ಅವರ ಮಾರ್ಗದರ್ಶನದಾಗ ನಡೆದೈತಿ ಅಂತ ಹೇಳಿ ಬಹಳ ಸಂತಸದಿಂದ ಹೇಳ್ತೀನಿ.